ನೀವು ಕಾರ್ಪೊರೇಟರ್ ಆದಾಗ ಮೇಯರ್ ಆಗಿ ಆ ಕ್ಷಣ ಹೇಗ್ ಸಂಭ್ರಮಿಸಿದ್ರಿ?
ಮಗು ತೂಗೋ ಕೈ ಜಗ ತೂಗಲಾರದೆ ಅಂತ ಕೇಳಿದೀವಿ. ಮಹಿಳೆಗೆ ಒಂದು ಮನೆ ಜೊತೆಗೆ ಒಂದು ಮೇಯರ್ ಅನ್ನೋ ಒಂದು ಜವಾಬ್ದಾರಿಯುತವಾದ ಸ್ಥಾನ ಸಿಕ್ಕದಾಗ್ಲೂ ಇಡೀ ಬೆಂಗಳೂರಿನ ಜವಾಬ್ದಾರಿಯುತವಾಗಿ ಎಲ್ಲ ಮಾಡ್ತಾಳೆ ಮಹಿಳೆ.
ಎಷ್ಟೊಂದು ಸಮಸ್ಯೆಗಳಿರುತ್ತೆ,
ಸಮಸ್ಯೆಗಳು ರೊಟೀನ್ ಆಗಿ ಬರ್ತಾನೆ ಇರ್ತವೆ, ಅದನ್ನ ಸಾರ್ಟ್ ಔಟ್ ಮಾಡ್ತಾನೆ ಇರ್ಬೇಕಾಗುತ್ತೆ. ಯಾವ್ದು ಕಷ್ಟಕರ ಅಲ್ಲ.
ಸಾರ್ವಜನಿಕರ ಅವ್ರ ಜೊತೆ ಹೇಗ್ ಒಡನಾಟ ಇರುತ್ತೆ?
ಜನಪ್ರತಿನಿಧಿಗಳು ಜನರೊಟ್ಟಿಗೆ ಜನರಾದಾಗ ಮಾತ್ರನೇ ಅವ್ರನ್ನೇ ನಾವು ಕೇಳ್ಬೋದು. ಅಂದ್ರೆ ಯಾವ ಕೆಲಸ ಮೊದ್ಲಾಗ್ಬೇಕು ಪ್ರಯಾರಿಟಿಲಿ ನೀವು ಡಿಸೈಡ್ ಮಾಡಿ ಹೇಳಿ.
ನೀವು ಮೇಯರ್ ಆದಾಗ ಚಾಲೆಂಜಸ್ ಯಾವ್ದಿತ್ತು ಅಂತ?
ಮೇಯರ್ ಸ್ಥಾನ ಜವಾಬ್ದಾರಿಯುತವಾದ ಸ್ಥಾನ, ಪ್ಲಸ್ ನಾವು ಮೇಯರ್ ಕುರ್ಚಿಯಿಂದ ಇಳಿದ ನಂತರ ನಾವು ತಿರುಗ್ ನೋಡಿದಾಗ ನಾವ್ ಏನೋ ಒಂದ್ ಕೆಲಸ ಮಾಡೋಗಿದೀವ ಇಲ್ವಾ ಅನ್ನೋದು ನಮ್ಗೆ ಅದು ಅರಿವಿರ್ಬೇಕಲ್ಲ. ನಾನು ಎಲ್ಲೂ ಒಂದಿನ ರೆಸ್ಟ್ ತಗೊಳ್ಳಿಲ್ಲ, ಒಂದಿನ ಇಡೀ ಅಷ್ಟು ನನಗೇನ್ ಸಮಯ ಸಿಕ್ತು, ಒಂದು ಭಾನುವಾರ ಸಹಿತ ನಾನು ರೆಸ್ಟ್ ತಗೊಳ್ದೆ ನನ್ನ ಶಕ್ತಿ ಮೀರಿ ನಾನು ಏನ್ ಕೆಲಸ ಮಾಡ್ಬೋದು ಅದೆಲ್ಲ ಮಾಡಿದೀನಿ. ನನಗ್ ಬೇಸರ ಆಗಿದ್ದೇನಂದ್ರೆ ಎಲ್ಲೋ ಒಂದ್ ಕಡೆ ಬಜೆಟ್ ಮಾಡಿದ್ವಿ, ಬಜೆಟ್ ಇಂಪ್ಲಿಮೆಂಟ್ ಮಾಡೋ ಅಷ್ಟೊತ್ತಿಗೆ ನಮ್ದು ಕುರ್ಚಿಯಿಂದ ಇಳಿಯೋ ಅಂತ ಟೈಮ್ ಆಗೋಗಿರುತ್ತೆ.
ರಾಜಕೀಯದ
100% ಕುಟುಂಬದ ಬೆಂಬಲ ಇಲ್ಲದೆ ಹೆಣ್ಮಕ್ಳು ರಾಜಕೀಯವಾಗಿ ಬಂದು ಕೆಲಸ ಮಾಡಕ್ಕೂ ಆಗಲ್ಲ, ಅವ್ರು ಬೆಳೆಯಕ್ಕೂ ಆಗಲ್ಲ.
GangambikeMallikarjuna ಅಂತಂದ್ರೆ ಒಂದು ಟ್ರೇಡ್ ಮಾರ್ಕ್ ಆಗ್ಬಿಟ್ಟಿದೆ.
ಇವತ್ತಿನ ದಿನ ಗಂಗಾಂಬಿಕೆ ಯಾರು, ಗಂಗಾಂಬಿಕೆ ಮೇಯರ್ ಆಗಿದ್ಲ ಅನ್ನೋದು ಕಾರಣನೇ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್ ಇಲ್ಲ ಅಂದ್ರೆ ಗಂಗಾಂಬಿಕೆ ಸೊನ್ನೆ.
ಹಾಗೆ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ಬೇಕು ಅನ್ನೋ ಐಡಿಯಾ ಇದೆಯಾ?
ಖಂಡಿತ ಇದೆ.
ನೀವು ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ ಎಲ್ಲೂ ಕೂಡ ನಿಮ್ಗೆ ಬ್ಲಾಕ್ ಮಾರ್ಕ್ ಅನ್ನೋದಿಲ್ಲ, ಅದನ್ನ ಯಾವ ತರ ನಿಭಾಯಿಸ್ತಾ ಇದ್ದೀರಾ?
ಒಂದು ಬಸವಣ್ಣನವರ ತತ್ವಗಳು, ಆದರ್ಶಗಳು, ಅವರ ವಚನ, ಅವರ ಸಮಕಾಲೀನವರ ವಚನಗಳ ಮಹಿಮೆನೇ ಆಗಿದೆ. ಅದೇನೋ ಕೇಳ್ತಾರಲ್ಲ ಪುರಾಣ ಕೇಳಕ್ಕೆ ಬದನೆಕಾಯಿ ತಿನ್ನಕ್ಕೆ ಅನ್ನೋದು ಆಗಬಾರ್ದು.